ಸುದೀಪ್ ಅವರನ್ನ <clears throat> Bachchan ಸಿನಿಮಾದಲ್ಲಿ ಹೇಗೆ ನೀವು ಸುಧಾರಿಸಿದ್ರಿ?
ಏಯ್ ಕಷ್ಟ ಅವ್ರನ್ನ ಹ್ಯಾಂಡ್ಲ್ ಮಾಡೋದು, ಎಲ್ಲದರಲ್ಲೂ ಇಂಟರ್ಫಿಯರ್ ಆಗ್ತಾರೆ.
ಸುದೀಪ್ ಹ್ಞೂ ಹ್ಞೂ ಹ್ಞೂ
Either you convince me or I will convince you ಅಂದರು. ಅವರು he was an actor, ನಾನು ಡೈರೆಕ್ಟರ್ ಅಷ್ಟೇ.
ಮೀಟು ಏನಾದರೂ ಅಟ್ಯಾಕ್ ಆಗಿದೆ ನಿಮಗೆ?
<laughs> ಮೀಟುನ
ಹ್ಞೂ
ಕೆಲವೊಮ್ಮೆ ನೀವು ಕೇಳೋದಕ್ಕಿಂತ ಸುಳ್ಳುಗಳೇ ಜಾಸ್ತಿ ಇರುತ್ತೆ. ಅಂದರೆ ಅವ್ರಿಗೆ ಏನೋ ಒಂದು ಪಬ್ಲಿಸಿಟಿಗೋಸ್ಕರ, ಇದಕ್ಕೋಸ್ಕರ, ಪ್ರಚಾರಕ್ಕಾಗಿ ಎಲ್ಲ ಹೇಳ್ತಾ ಇರ್ತಾರೆ.
ಪ್ರಚಾರಕ್ಕಾಗಿ. ಹ್ಞೂ ಹ್ಞೂ
ಇವತ್ತು ಎಲ್ ಎಲ್ರೂ ತುಂಬ ಕೇರ್ಫುಲ್ ಆಗೇ ಇರಬೇಕು.
ಹ್ಞೂ
ದುಷ್ಟತನ ಅನ್ನೋದು ಗಂಡಸ್ನಲ್ಲೂ ಇದೆ, ಹೆಂಗಸ್ನಲ್ಲೂ ಇದೆ.
ಹ್ಞೂ
ಗಂಡಸ್ ಮಾತ್ರ ದುಷ್ಟ ಅಲ್ಲ, ದುಷ್ಟೇನೂ ಇದ್ದಾಳೆ.
ಎಸ್.
ಈಗ ಒಬ್ಬ ಹೀರೋ ನೀವು ಒಂದು ಹಿಟ್ ಸಿನಿಮಾ ಕೊಟ್ಟು ಐದು ವರ್ಷ ಆದ್ರೂ ಅವ್ನು ಸರ್ವೈವ್ ಆಗಬಲ್ಲ ಒಬ್ಬ ಹೀರೋ.
ಹ್ಞೂ
ಡೈರೆಕ್ಟರ್ಗೆ ಒಂದೇ ಒಂದು ಫ್ಲಾಪ್ ಸಿನಿಮಾ ಸಾಕು ಮನೆಗೆ ಹೋಗೋಕೆ.
ನನಗೆ ಈ ಸುದೀಪ್ ಅವರನ್ನು <clears throat> Bachchan ಸಿನಿಮಾದಲ್ಲಿ ಹೇಗೆ ನೀವು ಸುಧಾರಿಸಿದ್ರಿ? ಅವರು ಡೈರೆಕ್ಟರ್ ಅಂತ.
ಸುಧಾ ಸುಧಾರಿಸೋದು ಏನಿಲ್ವಲ್ಲ, ಏನು ಆ ಥರದ್ದೆಲ್ಲ ಏನಿಲ್ಲ ಸುಧಾರಿಸೋದು.
ಹಾಂ
ಈಗ ಹೊರಗಡೆ ಈಗ ನಾನು ಬಚ್ಚನ್ ಮಾಡೋಕೆ ಮುಂಚೆ ಯಾವಾಗ ನಾನು ಬಚ್ಚನ್ ಸಿನಿಮಾ ಮಾಡ್ತೀನಿ ಅಂತ ಅಂದಾಗ, ಈಗ ನೀವು ಕೇಳ್ದಂಗೆ ಎಲ್ಲರೂ ಅಂದರೆ ಹೊರಗಡೆ ಇರುವಂಥ ಒಂದು ಪರ್ಸೆಪ್ಷನ್ ಅದು,
ಹ್ಞೂ ಅದು ಬೇರೆ ಇದೆ.
ಏಯ್ ಕಷ್ಟ ಅವ್ರನ್ನ ಹ್ಯಾಂಡ್ಲ್ ಮಾಡೋದು, ಎಲ್ಲದರಲ್ಲೂ ಇಂಟರ್ಫಿಯರ್ ಆಗ್ತಾರೆ ಹಂಗೆ ಹಿಂಗೆ.
ಸುದೀಪ್ ಹ್ಞೂ ಹ್ಞೂ ಹ್ಞೂ
ನಾನು ಹೌದಾ ಇಂಟರ್ಫಿಯರ್ ಆಗ್ತಾರೆ, ಏನಕ್ಕೆ ಇಂಟರ್ಫಿಯರ್ ಆಗ್ತಾರೆ ಅಂತ ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಇಲ್ಲ ಅವರು ಅದು ಅದು ಆ ಸೀನ್ ಚೇಂಜ್ ಬೇಕು, ಈ ಸೀನ್ ಚೇಂಜ್ ಹಂಗೆ ಕೇಳ್ತಾರೆ, ಶಾರ್ಟ್ ಇಟ್ಟರೆ ಈ ಶಾರ್ಟ್ ಚೇಂಜ್ ಕೇಳ್ತಾರೆ. ನನ್ನ ಸೀನ್ ಕರೆಕ್ಟಾಗಿದ್ರೆ ಯಾಕೆ ಕೇಳ್ತಾರೆ ಅಂತ ನಾನು
ಹ್ಞೂ ಹ್ಞೂ
ನಾನು ಇಟ್ಟರೆ ಶಾರ್ಟ್ ಕರೆಕ್ಟಾಗಿದ್ರೆ ಯಾಕೆ ಕೇಳ್ತಾರೆ, ಬಡ್ಡಿ ಮಗನೇ ಹೋಗಿ ಗೊತ್ತಾಗುತ್ತೀನಿ.
ಹ್ಞೂ
ಅವರು ಎದುರುಗಡೆ ಹೇಳಿಲ್ಲ, ನನ್ನ ಮಗನೇ ಏನೋ ಹೇಳ್ತಾ ಇದೀವಿ ಹೋಗ್ಲಿ ಅಂತ, ನಾವೇನು ನಿನ್ನ ಹಣೆ ಬರ ಹೋಗಿ ಗೊತ್ತಾಗುತ್ತೆ ಅನ್ನೋ ಥರ ನಾನು ಹಂಗಿದ್ದಿದ್ದು. ಸಿ ನಾನು ಹೇಳೋದು ಕರೆಕ್ಟಾಗಿದೆ, ಕನ್ವಿನ್ಸಿಂಗ್ ಆಗಿದೆ, ಲಾಜಿಕಲ್ ಆಗಿದೆ ಅಂದಾಗ ಎದುರುಗಡೆ ಇರೋ ವ್ಯಕ್ತಿ ಯಾಕೆ ಕನ್ವಿನ್ಸ್ ಆಗಲ್ಲ?
ಹ್ಞೂ ಹೌದೌದು.
ಇದು ನನ್ನ ಪಾಯಿಂಟ್ ಆಗಿದ್ದು.
ಹ್ಞೂ
ನಾನು ಹಂಗೆ ಅವ್ರ ಹತ್ರ ಹೋಗಿದ್ದು.
ಹ್ಞೂ
ಆಮೇಲೆ ಇನ್ಫ್ಯಾಕ್ಟ್ ಅದನ್ನೇ ಅವ್ರಿಗೆ ಎದುರುಗಡೆನೇ ಹೇಳ್ಬಿಟ್ಟಿದ್ದೀನಿ ನಾನು.
ಓ
ಅಂದರೆ ಇಷ್ಟು ತುಂಬಿಟ್ಟಿದ್ರು ನನ್ನ ತಲೆಗೆ, ಏ ಅವಂಗೆ ಅವ್ರಿಂಗೆ ಅದು ಇದು ಅಂತ. ಏನಾಗೋಗುತ್ತೆ, ನೂರು ಸಲ ಕೇಳ್ಬಿಟ್ರೆ ಒಂದು ಸುಳ್ಳನ್ನ ಅದೇ ನಿಜ ಅನ್ಸಕ್ಕೆ ಶುರು ಆಗುತ್ತೆ ಗೊತ್ತಾ?
ಅದು ನಿಜ ಆಗಿಬಿಡುತ್ತೆ. ಹೌದು,
ಹಂಗಾಗ್ಬಿಟ್ಟು ಏನೋ ಅಷ್ಟೊಂದು ಜನ ಹೇಳ್ತಾ ಇದಾರೆ ಅವ್ರ ಜೊತೆ ಕೆಲಸ ಮಾಡಿರೋರು ಅಂದ್ರೆ ಏನು ಇದ್ರೂ ಇರ್ಬೋದೇನೋ, ಯಾಕೆ ಬೇಕು ಅಂತ.
ಇರ್ಬೋದಾ?
ಅಂದ್ರೆ ನಾವೊಂದು ಪ್ರಿಕಾಷನರಿ ಬೇಲ್ ಅಂತ ಇಟ್ಕೊಂಡಿರ್ಬೇಕು ನಾವು ಅನ್ನೋ ಕಾರಣಕ್ಕೆ ಅವ್ರ ಹತ್ರ ಕತೆ ಹೇಳಕ್ ಹೋಗಕ್ ಮುಂಚೆನೆ ಕತೆ ಹೇಳಕ್ ಮುಂಚೆನೆ ಹೇಳ್ಬಿಟ್ಟೆ, ಸರ್ ಈ ಥರ ಎಲ್ಲ ಕೇಳಿದ್ದೀನಿ ಹೊರಗಡೆ ನಾನು, ಹ್ಞೂ ನಿಮ್ಮ ಬಗ್ಗೆ ಹಿಂಗೆಲ್ಲ ಆಗ್ತೀರಂತೆ, ಹಂಗೆ ಆಗ್ತೀರಂತೆ, ಹಂಗೆ ಹಂಗೆ ಅಂತ.
ಇಟ್ಕೊ ಈಗ ಹೀಗಿದೆ. ಹಾಂ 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 ಹಾಂ
ಸೊ ನನಗೆ ಅದೆಲ್ಲ ಇಷ್ಟ ಆಗಲ್ಲ.
ಹ್ಞೂ
ಹಂಗಂತ ನೀವೇನು ಹೇಳ್ಬಾರ್ದು ಅಂತಲೂ ನಾನು ಹೇಳಲ್ಲ. ಏನಿದೆ ರೂಮ್ ಒಳಗಡೆ ಕೇಳ್ಬಿಡ್ಬೇಕೆಲ್ಲ ನೀವು.
ಹ್ಮ್. ಹ್ಮ್.
ಕತೆ ಹೇಳ್ತೀನಿ, ಸ್ಕ್ರೀನ್ ಪ್ಲೇ ಹೇಳ್ತೀನಿ, ನೀವು ಡೈಲಾಗ್ ಹೇಳ್ತೀನಿ, ಹೆಂಗೆ ತೆಗಿತೀನಿ ಸೀನ್ ಅದನ್ನು ಹೇಳ್ಬಿಡ್ತೀನಿ. ನಿಮ್ಗೆ ಏನು ಡೌಟ್ ಬಂದರೂ ಇಲ್ಲೇ ಹೇಳ್ಬಿಡಿ. ಸೆಟ್ಟಲ್ಲಿ ಬಂದು ಇದೆಲ್ಲ ಮಾಡಬಾರ್ದು.
ಆ.
ಶಶಾಂಕ್ ಯಾರು ಹೇಳಿದ್ದು ನಿಮಗೆ ಇದನ್ನೆಲ್ಲ ಅಂದರು.
ಓಕೆ.
ಇಲ್ಲ ಸರ್, ಎಲ್ಲ ಸ್ವಲ್ಪ ನಿಮ್ಮ ಹತ್ರ ಕೆಲಸ ಮಾಡೋದು ಹೆಂಗೆ ಹೆಂಗೆ ಯಾರೋ ಚೆನ್ನಾಗಿ ತಲೆ ತಿಕ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ನಿಮಗೆ ಅಂತ ಅಂದ್ಬಿಟ್ಟು ಅವರು ತುಂಬ ಒಳ್ಳೆ ಮಾತು ಹೇಳಿದ್ರು.
ಆ. ಓಕೆ.
ಸಿ ಶಶಾಂಕ್, ಯಾಕೆ ಭಿನ್ನಾಭಿಪ್ರಾಯ ಅನ್ನೋದು ಯಾಕೆ ಬರುತ್ತೆ ಅಂದರೆ, ಈಗ ಡಿಸ್ಕಷನ್ ಬೇರೆ, ಆರ್ಗ್ಯುಮೆಂಟ್ ಬೇರೆ.
ಹ್ಮ್.
ಡಿಸ್ಕಷನ್ ಅನ್ನೋದು ಒಂದು ನಾವು ಮಾಡ್ತಾ ಇರೋ ಪ್ರಾಡಕ್ಟನ್ನ ಬೆಟ್ರ್ ಮಾಡೋದಕ್ಕೆ.
ಹ್ಮ್.
ಅಲ್ಲಿ ನಿಮ್ಮ ಅಭಿಪ್ರಾಯ ಒಂದಿರ್ಬೋದು, ನನ್ನ ಅಭಿಪ್ರಾಯ ಒಂದಿರ್ಬೋದು. ಆದರೆ ನಿಮ್ಮ ಅಭಿಪ್ರಾಯ ನೀವು ಹೇಳುವಾಗ ಅದು ಸರಿ ಅನ್ನೋದಕ್ಕೆ ನೀವು ನನಗೆ ಲಾಜಿಕಲ್ ಆಗಿ ರೀಸನಿಂಗ್ ಕೊಟ್ಟರೆ ನಾನು ಒಪ್ಕೊಳ್ತೀನಿ.
ಹ್ಮ್. ಹ್ಮ್.
ಅಥವಾ ನಾನು ಹೇಳುವಾಗ ನಾನು ಕೊಟ್ಟರು ನೀವು ಒಪ್ಕೊಳ್ತೀರಲ್ವಾ?
ಹ್ಮ್, ಹ್ಮ್. ಹೌದು, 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 ಹೌದು.
It's about convincing each other.
ಪರ ಪರಸ್ಪರ. ಹಾಂ.
ಒಬ್ಬರನ್ನ ಒಬ್ಬರು ಒಪ್ಪಿಸೋದಷ್ಟೇ.
ಹ್ಮ್.
ಈ ಯಾ ಈಗ ನೀವು ನನ್ನನ್ನು ಒಪ್ಸಿದ್ರೆ ನೀವು ಹೇಳಿದ್ದಾಗುತ್ತೆ, ಅಥವಾ ನಾನು ನಿಮ್ಮನ್ನು ಒಪ್ಸಿದ್ರೆ ನಾನು ಹೇಳಿದ್ದಾಗುತ್ತೆ.
ಹೌದು.
ಬಟ್ ಒಪ್ಸೋಕೆ ಅಂತ ಒಂದು ಪ್ರಾಸೆಸ್ ಇರುತ್ತೆ, ಲಾಜಿಸ್ಟಿಕ್ಸ್ ಇರುತ್ತಲ್ವಾ?
ಹ್ಮ್, ಹ್ಮ್.
ಅದಿದ್ದಾಗ ಏನು ಸಮಸ್ಯೆ ಆಗೋದಿಲ್ವಲ್ಲ ಅಂದೆ. ಹೌದು, ಸಮಸ್ಯೆ ಆಗಲ್ಲ ಅಷ್ಟೇ ಅಂದರು ಅವರು. Either you convince me or I will convince you ಅಂದರು.
<laughs> Okay, okay.
ಹಾಂ, ಆಮೇಲೆ ಇಡೀ ಫಿಲ್ಮ್ ನಾನೇ ಅವ್ರನ್ನ ಕನ್ವಿನ್ಸ್ ಮಾಡಿದ್ದು. ಪಾಪ ಅವ್ರೇನು ಮಾತೇ ಆಡಿಲ್ಲ.
ಗಣೇಶ್ ಮಾಡಿದ್ದು. ಮಾತಾಡಿಲ್ಲ.
ಅಂದರೆ ಅವಾಗಲೇ ಎಲ್ಲ ಹೇಳಿ ಕತೆ ಎಲ್ಲ ಕೇಳಿದ್ಮೇಲೆ ಅವರೆಲ್ಲ ಕೇಳಿದ್ರು, ಎವ್ರಿಥಿಂಗ್ is perfect.
ಹ್ಮ್.
ಈಗ ಶೂಟಿಂಗ್ ಬಂದು ಸೆಟ್ಟಲ್ಲಿ ಬಂದಾಗಲೂ ಅಷ್ಟೇ, ಸೀನ್ ಗೊತ್ತು, ಎಲ್ಲ ಗೊತ್ತಿರೋದು ಅವ್ರಿಗೆ. ಸ್ಕ್ರಿಪ್ಟ್ ಬೌಂಡೆಡ್ ಸ್ಕ್ರಿಪ್ಟೇ ಅವ್ರ ಹತ್ರ ಕೊಟ್ಬಿಟ್ಟಿದ್ದೆ ನಾನು.
ಓಕೆ.
ಅವತ್ತಿಗೆಲ್ಲ ಏನಂದರೆ ಕೆಲವೆಲ್ಲ ಈ ಕತೆನೇ ಅರ್ಧಂಬರ್ಧ ಹೇಳಿರೋರು, ಆಮೇಲೆ ಸ್ಕ್ರೀನ್ ಪ್ಲೇ ಪೂರ್ತಿ ಆಗದಲ್ಲೇ ಶೂಟಿಂಗಿಗೆ ಕರ್ಕೊಂಡು ಹೋಗಿರೋರು, ಆಮೇಲೆ ಡೈಲಾಗ್ ಏನು ಅನ್ನೋದು ಗೊತ್ತಿಲ್ಲದಲೇ ಶಾರ್ಟ್ ಟೈಮ್ ಟೈಮಲ್ಲಿ ಡೈಲಾಗ್ ಕೊಡೋದು.
ಹ್ಮ್, ಹ್ಮ್. ಅಂತ.
ಸಡನ್ನಾಗಿ ನಿಮ್ಗೆ ಯಾರಿಗೋ ಒಬ್ಬ ಆ್ಯಕ್ಟ್ರಿಗೆ ಆ ಕ್ಷಣಕ್ಕೆ ಹೋಗಿ ಸರ್ ಇದು ಸೀನು ಇದು ಡೈಲಾಗ್ ಅಂದರೆ ಅವರು ಅದ್ರ ಒಳಗೆ ಹೋಗಿ ಸ್ವಲ್ಪ ಟೈಮ್ ಬೇಕಲ್ಲ, ಆವಾಗ ಡಿಸ್ಕಷನ್ ಬಂದೇ ಬರುತ್ತೆ.
ಹೌದೌದು. ಹೌದು. ಹೌದು.
ಈ ಡೈಲಾಗ್ ಯಾಕೆ ಹೇಳಿದಲ್ಲ, ನೀವು ಮುಂಚೆನೇ ಎಲ್ಲದನ್ನು ಹೇಳಿದರೆ ಅವರು ಪ್ರಿಪೇರ್ ಆಗಿ ಬಂದಿರ್ತಾರೆ, ಅಲ್ಲಿ ಏನು ಡಿಸ್ಕಷನ್ಗೆ ಆಸ್ಪದನೇ ಇಲ್ವಲ್ಲ.
ಯಾಕೆ?
ಹಾಗಾಗಿ ನನ್ನ ಮಾತ್ರ ಅದು ಬರಲೇ ಇಲ್ಲ ಯಾವತ್ತಿಗೂ.
ಹ್ಮ್, ಹ್ಮ್.
ನಾನು ಅಲ್ಲಿಂದ ಶೂಟಿಂಗ್ ಸ್ಟಾರ್ಟ್ ಒಂದು ದಿವಸನೂ ಈ ನೆವರ್ ನಾನು ಯಾವ ಸೀನನ್ನು ಚೇಂಜ್ ಮಾಡುವಂತ ಯಾವ ಯಾವತ್ತೂ ಕೇಳಲಿಲ್ಲ ಅವರು, ಯಾವ ಡೈಲಾಗನ್ನು ಚೇಂಜ್ ಮಾಡುವಂತನೂ ಯಾವತ್ತೂ ಕೇಳಲಿಲ್ಲ, ಯಾವ ಶಾರ್ಟ್ ಚೇಂಜ್ ಮಾಡುವಂತನೂ ಯಾವತ್ತೂ ಕೇಳಲಿಲ್ಲ.
ಹ್ಮ್, ಹ್ಮ್.
ಯಾಕೆಂದರೆ ಅವ್ರಿಗೆ ಅವ್ರಿಗೆ ಗೊತ್ತಾಗ್ತಾ ಇದೆ, ಅವರು ಕೂಡ ಡೈರೆಕ್ಟರ್ ಆಗಿದ್ದಿದ್ದರಿಂದ ಇಲ್ಲ ಅವ್ರು ಏನು ಹೇಳಿದ್ರು ಅದನ್ನೇ ತೆಗಿತಾ ಇದ್ದಾರೆ ಅಂಡ್ ಚೆನ್ನಾಗಿ ತೆಗಿತಾ ಇದ್ದಾರೆ ಅಂದಾಗ ಯಾಕೆ ಅವ್ರು ಇಂಟರ್ಫಿಯರ್ ಆಗ್ತಾರೆ ಅಷ್ಟೇ.
ಹೌದು. ಹ್ಮ್.
ಹಾಗಾಗಿ ಯಾವತ್ತೂ ಅವ್ರನ್ನ ಹ್ಯಾಂಡ್ಲ್ ಮಾಡೋದು ಗಿಂಡ್ಲ್ ಮಾಡೋದು ಆ ಥರದ್ದೆಲ್ಲ ಏನು ಇಲ್ಲವೇ ಇಲ್ಲ.
ಮುಂದೆ ಬನ್ನಿ. ಇಲ್ವೇ ಇಲ್ಲ.
<laughs> ಅವರು ಈ ವಾಸ್ ಅನ್ ಆ್ಯಕ್ಟರ್, ನಾನು ಡೈರೆಕ್ಟ್ರು ಅಷ್ಟೇ.
ಮೀಟು ಏನಾದರೂ ಅಟ್ಯಾಕ್ ಆಗಿದೆ ನಿಮಗೆ?
<laughs> ಮೀಟುನ
ಚಂದ ಇದ್ದೆ ಮಾರ್ರೆ, ಅದಕ್ಕೆ ನಾನು ಕೇಳಿದೆ ಯಾರಾದರೂ.
ಅವೆಲ್ಲ ನಮ್ಮ ಲೈಫಲ್ಲಿ ಅಂತ ಪದಗಳೇ, ನಮ್ಮ ಪದಗಳಿಗೆ ಎಂಟ್ರಿನೇ ಇಲ್ಲ ನಮ್ಮ ಲೈಫಲ್ಲಿ.
ಸುಳ್ಳು ಹೇಳ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಅಲ್ಲ, ಇದ್ರೆ ಯಾರಾದ್ರೂ ಅವ್ರು ಹೇಳ್ಬೇಕು ತಾನೆ, ನಾನು ಯಾಕೆ ಹೇಳ್ಬೇಕು?
ಆ, ಹೌದು ಹೌದು
ಮೀಟು ಹೇಳ್ಬೇಕಾದ್ರೆ ಆಪೋಸಿಟ್ ತಾನೆ, ಆ ಕಡೆಯಿಂದ ಬರ್ಬೇಕಿತ್ತು, ಇಷ್ಟೊತ್ತಿಗೆ ಬಂದ್ಬಿಡ್ತಾ ಇತ್ತಲ್ಲ ಆ ಥರ ಇದ್ದಿದ್ರೆ.
ಹೌದು ಹೌದು. ಆ, ಭಾರಿ ಸಮಸ್ಯೆ ಅಲ್ಲ ಕನ್ನಡ ಚಿತ್ರರಂಗದಲ್ಲಿ.
ಏನದು ಒಂಥರ ಸ್ಟ್ರೇಂಜ್ ಸರ್ ಅದು, ಸುಮ್ಮನೆ ಅದೇನು ಗೊತ್ತಿಲ್ಲ. ಆಮೇಲೆ ಈಗ ಈಗ ಅದರಲ್ಲೂ ಇತ್ತೀಚೆಗೆ ಏನಾಗೋಗ್ಬಿಟ್ಟಿದೆ, ಈ ಸೋಷಿಯಲ್ ಮೀಡಿಯಾ ಅದು ಇದು ಎಲ್ಲ ಇದೆಲ್ಲ ಬಂದ ಮೇಲೆ ಏನಾಗೋಗ್ಬಿಟ್ಟಿದೆ, ಎಲ್ಲರಿಗೂ ಅವ್ರದ್ದೇ ಏನೋ ಒಂದು
ಹ್ಮ್
ಏನೋ ಅವ್ರದ್ದೇನೋ ಒಂದು ಎಕ್ಸ್ಪೋಷರು ಇದು ಹಿಂಗೆಲ್ಲ ಯೋಚನೆ ಮಾಡ್ಕೊಂಡು ಏನೇನೋ ಹೇಳಕ್ಕೆ ಸ್ಟಾರ್ಟ್ ಮಾಡಿ, ಕೆಲವ್ರಿಗೆ ಇಲ್ದಲೇ ಇರೋದನ್ನೇ ಹೇಳ್ತಾರೆ.
ಹ್ಮ್
ಹಂಗಂತ ಆಗಿಲ್ಲ ಅಂತಲ್ಲ, ಕೆಲವ್ರಿಗೆ ಯಾರಿಗೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರ್ಲೂಬಹುದು.
ಹ್ಮ್ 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 ಹ್ಮ್
ಕೆಲವೊಮ್ಮೆ ನೀವು ಕೇಳೋದಕ್ಕಿಂತ ಸುಳ್ಳುಗಳೇ ಜಾಸ್ತಿ ಇರುತ್ತೆ. ಅಂದರೆ ಅವ್ರಿಗೆ ಏನೋ ಒಂದು ಪಬ್ಲಿಸಿಟಿಗೋಸ್ಕರ ಇದಕ್ಕೋಸ್ಕರ ಪ್ರಚಾರಕ್ಕಾಗಿ ಎಲ್ಲ ಹೇಳ್ತಾ ಇರ್ತಾರೆ.
ಪ್ರಚಾರಕ್ಕಾಗಿ. ಹ್ಮ್ ಹ್ಮ್
ಚಿನ್ನ ಸಿ ನಿಜವಾಗ್ಲೂ ಆ ಥರದ್ದಿದ್ರೆ ಅಲ್ಲೇ ಅಪೋಸ್ ಮಾಡ್ಬೋದು.
ಹ್ಮ್
ಆಮೇಲೆ ಇವತ್ತು ಯಾವ ಥರ ಪ್ರಪಂಚದಲ್ಲಿ ನಾವು ಬದುಕ್ತಿದೀವಿ ಅಂದರೆ, ಇವತ್ತು ಎಲ್ ಎಲ್ರೂ ತುಂಬ ಕೇರ್ಫುಲ್ ಆಗೇ ಇರಬೇಕು.
ಹ್ಮ್ ಹ್ಮ್
ಏಕೆಂದರೆ ಇವತ್ತು media is so strong. Media ಅಂದರೆ ಬರೀ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಅಷ್ಟೇ ಅಲ್ಲ, ಸೊ ಸೋಷಿಯಲ್ ಮೀಡಿಯಮ್ಮು ಅಷ್ಟು ಸ್ಟ್ರಾಂಗ್ ಆಗಿದೆ. ಒಂದು ವಾಯ್ಸು ಎಲ್ಲಿ ತನಕ ಬೇಕಾದ್ರೂ ರೀಚ್ ಆಗುತ್ತೆ ಇವತ್ತು. ಸೊ ಇಮ್ಮಿಡಿಯೇಟ್ಲಿ ನೀವು ಅಪೋಸ್ ಮಾಡ್ಬೋದು.
ಹೌದು ಹೌದು
ಯಾರಾದ್ರು ನಿಮ್ಮನ್ನು ಡಿಸ್ಟರ್ಬ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಅಪೋಸ್ ಮಾಡ್ಬೋದು, ಅಥವಾ you can walk out of that project or anything ಅಲ್ವಾ?
ಹ್ಮ್ ಹೌದು
ಎದುರುಗಡೆ ಇರೋ ತೆಗ್ತೀನಿ, ನೀವು ಅಲ್ಲಿ ಪ್ರೊಟೆಸ್ಟ್ ಮಾಡಿದೆ ಅದು ಮುಗಿದು ಒಂದು ಹತ್ತು ವರ್ಷ ಆದಮೇಲೆ ನನಗೆ ಹಂಗಾಗಿತ್ತು, ನಿಮ್ಗೆ ಹಂಗೆ
ಹ್ಮ್ ಅಲ್ವಾ, ಅದಾಗ್ತಾ ಇರೋದು ಈಗ
ಅಂದರೆ ಅದು ಪಬ್ಲಿಸಿಟಿಗೋಸ್ಕರ ಹೇಳೋದು ಅಷ್ಟೇ ಅಂತ.
ಪಬ್ಲಿಸಿಟಿಗೋಸ್ಕರ. ಬಟ್ ಅವಕಾಶಕ್ಕಾಗಿ ಪರ್ಸನಲ್ ಇದರಲ್ಲಿ ಕಾಂಟ್ಯಾಕ್ಟ್ ಮಾಡೋದು ಇದ್ದೇ ಇದೆ ಅಲ್ಲ ಇಂಡಸ್ಟ್ರಿಯಲ್ಲಿ, ಅವಕಾಶ ಬೇಕು ಅಂತ.
ಅದು ಇರುತ್ತೆ, ಅದು ಎಲ್ಲ ಫೀಲ್ಡಲ್ಲೂ ಇದೆ ಸರ್ ಅದು ಎಲ್ಲ.
ಹಾಂ
ನಾನು ಸಿನಿಮಾ ಒಂದೇ ಅಂತ ಅಲ್ಲ ಅಲ್ವಾ, ಎಕ್ಸ್ಪ್ಲಾಯಿಟೇಷನ್ ಅನ್ನೋದು ನಿಮಗೆ ಪ್ರತಿ ಕ್ಷೇತ್ರದಲ್ಲೂ ಇದೆ.
ಹಾಂ, ಇದು ಎಕ್ಸ್ಪ್ಲಾಯ್ಟೇಷನ್ ಅಲ್ಲ, ಇದು ಅವಕಾಶಕ್ಕಾಗಿ ತಾನೇ ಒಪ್ಪಿಕೊಂಡು ಹೋಗಿ ಜೊತೆಲಿರುವಂಥದ್ದು.
ಅದು ಇರ್ಬೋದೇನೋ ಆ ಥರದ್ದೆಲ್ಲ ಇದೆ ಅಂತ ಕೇಳಿದ್ದೀವಿ ನಾವು. ನಮಗೇನು ಆ ಥರ ಯಾರು ಆ ಥರ ಯಾರು ಬಂದು ಅವಕಾಶಕ್ಕೋಸ್ಕರ ಅಂತ ಆ ಥರ ಯಾರು ಬಂದು ನಮ್ಮನ್ನು ಅಪ್ರೋಚ್, ಯಾಕಂದ್ರೆ ನಮ್ಮನ್ನು ಹೊರಗಡೆಯಿಂದ ನೋಡಿದ್ರೆ ಗೊತ್ತಾಗುತ್ತೆ ಮನುಷ್ಯ ಭಯಂಕರ ಸ್ಟ್ರಿಕ್ಟು,
ಕಷ್ಟ.
ಟ್ಯಾಲೆಂಟ್ ಇದ್ರೆ ಮಾತ್ರ ಅವ್ರ ಆಫೀಸ್ಗೆ ಹೋಗ್ಬೇಕು, ಟ್ಯಾಲೆಂಟ್ ಇಲ್ದಲ್ಲೇ ಹೋಗ್ಬಿಟ್ಟು ಬೇರೆ ಟ್ಯಾಲೆಂಟಲ್ಲಿ ಇಟ್ಕೊಂಡು ಹೋದ್ರೆ ನಮ್ಗೆ ಅಲ್ಲಿ ಒಳಗಡೆ ಇಂಟರ್ವ್ಯೂ ಸಿಗಲ್ಲ ಅನ್ನೋದು ನಮ್ಮನ್ನ ಬರೀ ಇಂಟರ್ವ್ಯೂ ಇಂಟರ್ವ್ಯೂ ಅಲ್ಲಿ ಮಾತಿಗೆ ತರಲ್ಲ ಅಲ್ಲೇ ಗೊತ್ತಾಗ್ಬಿಡುತ್ತೆ ಅಲ್ವಾ ಆ ಥರ.
ಆ, ಇನ್ನೊಂದು ಟ್ಯಾಲೆಂಟ್ ಇಟ್ಕೊಂಡು ಹೋದ್ರೆ ಆ, ಹೌದು.
ಸೊ ಆಮೇಲೆ I I never behave like that. ಈಗ ನಮ್ಮ ಈಗ ನಮ್ಮ ಸುತ್ತ ಒಂದು ಒಪಿನಿಯನ್ ಫಾರ್ಮ್ ಆಗಬೇಕು ಅಂದರೆ, ಈಗ ನಾನು ಯಾವುದೋ ಒಂದು ಇಂಡಸ್ಟ್ರಿಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಅಲ್ಲಿ ಸಾವಿರಾರು ಜನ ನೋಡಿರ್ತಾರೆ. ಒಂದು ಸಿನಿಮಾ ಕೆಲಸ ಮಾಡುವಾಗಲೇ ನಾವೊಂದು ನೂರಾರು ಜನದ ಜೊತೆ ಇಂಟ್ರಾಕ್ಷನ್ ಮಾಡ್ತೀವಿ. ಅದೇ ಥರ ಸೋ ಮೆನಿ ಫಿಲ್ಮ್ಸ್ ಮಾಡ್ತೀವಿ ಅಂದರೆ ಬಹುತೇಕ ಎಲ್ಲರಿಗೂ ಗೊತ್ತಾಗಿರುತ್ತೆ. ಈಗ ನಿಮ್ಗೆ ಗೊತ್ತಿರುತ್ತಲ್ಲ ಎಷ್ಟು ಜನ ಡೈರೆಕ್ಟರ್ಗಳಿದ್ದಾರೆ, ಎಷ್ಟು ಜನ ಪ್ರೊಡ್ಯೂಸರ್, ಆ್ಯಕ್ಟರ್ಗಳು. ಮೇಲ್ನೋಟಕ್ಕೆ ಹೊರಗಡೆ ಗೊತ್ತಿಲ್ಲದಲೇ ಇರ್ಬೋದು, ಕಾಮನ್ ಮ್ಯಾನ್ಗೆ ಗೊತ್ತಿಲ್ಲದಲೇ ಇರುವಂಥ ಸಾಕಷ್ಟು ನೂರಾರು ಸಾವಿರಾರು ವಿಚಾರಗಳಿದೆ. ಅವನು ಅನ್ಕೊಂಡಿರೋ ವ್ಯಕ್ತಿತ್ವ ಬೇರೆ, ರಿಯಲ್ ವ್ಯಕ್ತಿತ್ವ ಬೇರೆ, ಎರಡೆರಡೆಲ್ಲ ಇದೆ. ಬಟ್ ಇಂಡಸ್ಟ್ರಿ ಒಳಗಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಆ ಡೈರೆಕ್ಟರ್ ಕ್ಯಾರೆಕ್ಟರ್ ಏನು, ಆ ಹೀರೋ ಕ್ಯಾರೆಕ್ಟರ್ ಏನು. ಯಾಕೆಂದ್ರೆ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿರ್ತಾರಲ್ವಾ, ಅಥವಾ ಮಾಡಿದವ್ರ ಜೊತೆ ಅವರು ಓಡಾಡಿರ್ತಾರೆ. ಹಾಗಾಗಿ ಆ ವ್ಯಕ್ತಿತ್ವ ಅನ್ನೋದು ನಾವು ಏನು ಬೆಳೆಸ್ಕೊಂಡಿರ್ತೀವಿ ಅದ್ರ ಮೇಲೆ. ಸೊ ನಮ್ಮದು ಸ್ವಲ್ಪ ಕ್ಲೀನ್ ಇಮೇಜ್ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇಂಥದ್ದೆಲ್ಲ ನನಗೆ ಅವೆಲ್ಲ ಈ ಆ ವರ್ಡ್ ಕೇಳೋದಾಗಲೇ ಎಲ್ಲಿಂದ ಬಂತ ಇದು ಮೀಟೋಣ, ಇದು ಯಾವುದು ಹಿಂಗಂದ್ರೆ ಅಂತ.
ಅಲ್ಲ, ದೊಡ್ಡ ದೊಡ್ಡ ಸ್ಟಾರ್ ಎಲ್ಲ ಅದಕ್ಕೆ ಬಲಿಯಾಗಿದ್ದಾರೆ. ಅದಕ್ಕೆ ಅಂದರೆ ಅದರಿಂದ ಪಾರಾಗಿದ್ದರೂ ಕೂಡ ಒಂದು ಒಂದು ಹಂತದಲ್ಲಿ ಒಂದು ವರ್ಷ ಎರಡು ವರ್ಷದವರೆಗೆ ಹೆಸರು ಕೆಟ್ಟಾಗೋಗಿತ್ತು.
ಅದೇನೆ ಅದು ಒಂದು ಅದೇ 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 ಅದು ತುಂಬ ಅಸಾಸಿನೇ ಕ್ಯಾರೆಕ್ಟರ್ ಅಸಾಸಿನೇಷನ್ನು ಈಸಿ ಅದು.
ಎಸ್ ಎಸ್
ಅದೇ ಹೇಳಿದೆ, ಈಗ ನಮ್ಮ ಕಾನೂನಲ್ಲೂ ಆ ಥರದೊಂದಷ್ಟು ಎಷ್ಟೋ ಜನ ನಾವು ವಿಕ್ಟಿಮ್ಸನ್ನ ಗಂಡಸರನ್ನ ನೋಡಿದ್ದೀವಿ ಡೌರಿ ಕೇಸಲ್ಲಿ, ಅವನು ತಪ್ಪೇ ಮಾಡಿರಲ್ಲ.
ಹ್ಞೂ ಹೌದೌದು, ಅವ್ರಿಗೆ ಗೊತ್ತಿರಲಿಲ್ಲ ಇದು ಯಾವ ಕಾರಣ ಏನು ಹೇಳಿದ್ರು.
ಹಾಂ, ಆದರೆ ಲಾ ಅಷ್ಟೊಂದು ಸ್ಟ್ರಾಂಗ್ ಆಗಿರೋದ್ರಿಂದ ಒಂದು ಫೇಕ್ ಕಂಪ್ಲೇಂಟು ಒಂದು ಇದು ಕೂಡ ಅವ್ರನ್ನ ಅರೆಸ್, ಅವ್ರ ಇಟ್ಕೊಂಡು ಕೂಡ ಅವ್ರನ್ನ ಅರೆಸ್ಟ್ ಮಾಡ್ಬೋದು.
ಹೌದೌದು, ಏನು ಮಾಡೋದು? ಹೌದು ಹೌದು, ಮಾಡ್ಬೋದು.
ಅಂದರೆ ಅದು ಏನು ಮಾಡೋಕ್ಕಾಗಲ್ಲ. ಈಗ ದುಷ್ಟತನ ಅನ್ನೋದು ಗಂಡಸ್ನಲ್ಲೂ ಇದೆ, ಹೆಂಗಸ್ನಲ್ಲೂ ಇದೆ. ಗಂಡಸ್ ಮಾತ್ರ ದುಷ್ಟ ಅಲ್ಲ, ದುಷ್ಟೇನೂ ಇದ್ದಾಳೆ ಅಲ್ವಾ?
ಎಸ್, <laughs> ಹೌದು,
ಎಲ್ಲ ಎಲ್ಲರಲ್ಲೂ ಇರುವಂಥದ್ದೇ ಅದು. ಜೆಂಡರ್ ಇಲ್ಲ ಅದಕ್ಕೆ, ದುಷ್ಟತನಕ್ಕೆ ಜೆಂಡರ್ ಅನ್ನೋದು ಇದಿಲ್ಲ.
ಇಲ್ಲ,
ಹಂಗಾಗಿ ಅಂಥ ಕ್ಯಾರೆಕ್ಟರ್ಗಳಿದ್ದಾಗ ಅಂಥ ಕಡೆ ಅಂಥದ್ದು ನಡೀತದೆ ಅಷ್ಟೇ. ಅಂದ್ ನಾವು ಹುಷಾರಾಗಿರ್ಬೇಕು. ಓ ಈ ಥರ ಅಂದ ತಕ್ಷಣ ಸ್ವಲ್ಪ ದುಷ್ಟರಿಂದ ದೂರ ಇದ್ರೆ ಒಳ್ಳೇದು. ನಾವು ದೂರ ಇದ್ಬಿಟ್ರೆ ನಾವು ಸೇಫ್ ಅಷ್ಟೇ.
ಹೌದು, ಸೇಫ್ ಅಷ್ಟೆ.
ಹಾಂ
ಈಗ ನಾನು ಇದೊಂದು ಚದುರು ಚಿತ್ರಗಳು ಅಂತ ಬರಿತಾ ಇದ್ದೆ, ಗೊತ್ತು ನೆನಪಿದೆಯಾ ಅಂಕಣ?
ಹ್ಞೂ ಗೊತ್ತು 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 ಗೊತ್ತು.
ಸೊ ಅಸಹಾಯಕ ಕಲಾವಿದರು ಅನ್ನೋಕ್ಕಿಂತ ಹೆಚ್ಚಾಗಿ ಮೂಲೆ ಗುಂಪಾದ ಕಲಾವಿದರು, ಅವರನ್ನು ಹೋಗಿ ಮಾತಾಡಿಸ್ತಾ ಇದ್ದೆ. ಆ ಇದನ್ನ ನೀವು ಯಾವ ಜಾಗ್ರತೆ ತಗೊಂಡ್ರಿ?
ಅದರಿಂದ
ಅಂಥ ಸ್ಥಿತಿಗೆ ಹೋಗೋದಿದ್ದಾಗೆ ನೀವು ಜಾಗ್ರತೆ ಏನು ತಗೊಂಡಿದ್ದೀರಿ? ಅರ್ಥ ಅರ್ಥ ಆಯ್ತಲ್ಲ?
ಅದೇ ಫೈನ ಅದು ಗೊತ್ತಾಯಿತು ಅಲ್ಲ, ಸ್ವಲ್ಪ ಫೈನಾನ್ಷಿಯಲ್ ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟ್ ಅದಕ್ಕೆ.
ಹಾಂ, ಹೌದು ಹೌದು.
ಹ್ಞೂ ಅದೇ ಹೇಳಿದ್ನಲ್ಲ ನಾವು.
ಅಲ್ಲಿ ನಾನ್ನೂರು ಐನೂರು ಸ ಆರುನೂರು ಸಿನಿಮಾ ಎಲ್ಲ ಮಾಡಿರ್ತಾರೆ. ನೋಡಿದರೆ ಹದಿನೈದು ಸಾವಿರ ಹತ್ತು ಸಾವಿರ ಕೊಟ್ಟರು ಅವ್ರಿಗೆ ಖುಷಿ ಆಗುತ್ತೆ.
ಅಲ್ಲ, ಅದೇ ಅದು ಈಗ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನೋ ಒಂದು, ಅದ್ರ ಜೊತೆಗೆ ನಮ್ಮ ನಾವು ಹೇಗೆ ಒಬ್ಬ ವ್ಯಕ್ತಿಯಾಗಿ ನಾವು ಹೆಂಗೆ ನಮ್ಮನ್ನು ಡೆವಲಪ್ ಮಾಡೋ ಅದು ಇಂಪಾರ್ಟೆಂಟ್. ಅಂದರೆ ನಮಗೇನು ಚಟಗಳಿದೆ ಅದು ಮ್ಯಾಟ್ರ್ ಆಗುತ್ತೆ,
ಹ್ಮ್. ಹ್ಮ್ ಹ್ಮ್
ದುಶ್ಚಟಗಳು ಅಲ್ವಾ?
ಹ್ಮ್ ಹೌದು ಹೌದು. ಹ್ಮ್
ನಾವು ಫೈ ನಾನು ಒಂದು ಕಾಲದಲ್ಲಿ ತುಂಬ ಬ್ಯುಸಿಯಾಗಿದ್ದೆ.
ಹ್ಮ್
ಅದಾದ್ಮೇಲೆ ನೋಡಿದ್ರೆ ನಾನು ಸ್ಟ್ರೈಟ್ ಫುಟ್ಪಾತಿಗೆ ಬಂದಿದ್ದೀನಿ ಅಂದರೆ ಅದಕ್ಕೆ ಕಾರಣ ಆ ವ್ಯಕ್ತಿನೇ, ಬೇರೆ ಯಾರೂ ಕಾರಣ ಅಲ್ಲ.
ಹಾಂ, ಹೌದು ಹೌದು.
ಯಾಕೆಂದರೆ ಎಲ್ಲರಿಗೂ ಯಾವುದೇ ಪ್ರೊಫೆಷನ್ಗೆ ಹೋದ್ರೂ ಒಂದು ಹೈ ಒಂದು ಲೋ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಹೈ ಇದ್ದಾಗ ನಮ್ಮ ಮುಂದಿನ ಜೀವನಕ್ಕೆ ಏನು ಫೈನಾನ್ಷಿಯಲ್ ಡಿಸಿಪ್ಲಿನ್ ಆಗಿರ್ಬೋದು, ಅಥವಾ ಕ್ಯಾರೆಕ್ಟರ್ನ ನಾವು ರಿಫೈನ್ ಮಾಡ್ಕೊಳ್ಳೋದಾಗೋದು, ಅಥವಾ ಸಂಸಾರನ ನೀಟ್ ಮಾಡ್ಕೊ, ಅವೆಲ್ಲ ಮಾಡ್ಕೊಂಬಿಡ್ಬೇಕು. ಹೈ ಇದ್ದಾಗ ನನ್ನ ಹತ್ರ ದುಡ್ಡಿದೆ ಎಲ್ಲ ನಡೀತಾ ಇದೆ ಅಂದಾಗ ನಾವು ತುಂಬ ಎರಾಡಿಕೇಟ್ ಆಗಿ ಬಿಹೇವ್ ಮಾಡಿ ಅತಿರೇಕದ ವರ್ತನೆ ಅವೆಲ್ಲ ತೋರಿಸ್ಕೊಂಡು ಹೋದರೆ ಡಿಸಿಪ್ಲಿನ್ ಎಲ್ಲ ಕಳ್ಕೊಂಡಾಗ ಅದು ಕಾಯ್ತಾ ಇರುತ್ತೆ ಟೈಮು, ಬಾ ಮಗನೇ ಕೆಳಗಡೆ ನೋಡ್ಕೊತೀನಿ ಅಂತ ಬಂದ ತಕ್ಷಣ ಹಾಕೋದು ಮತ್ತೆ. ಸೊ ಅದು ಬಿಗಿನಿಂಗಿಂದನೇ ಡಿಸಿಪ್ಲಿನ್ ಆಗಿ ಇದ್ಬಿಟ್ರೆ ಅದು. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಫೈನಾನ್ಷಿಯಲ್ ಡಿಸಿಪ್ಲಿನ್. ಈಗ ನಮ್ಮದೇ ಈಗ ನಮ್ಮದೇ ವಿಷಯ ತೊಗೊಂಡ್ರೆ, ಸಿ ನಮಗೇನೀಗ ನನಗೆ ಚಟಗಳಾಗಲಿ ಅದಾಗಲಿ ಬೇರೆ ಯಾವುದೋ ಆ ಕಾರಣದಿಂದ ನಾನು ಕಷ್ಟಕ್ಕೆ ಹೋಗಿಲ್ಲ,
ಹಾಂ. ಗುಂಡಾಗಲ್ಲ.
ಇಲ್ಲ ಎಲ್ಲ ಮಾಡ್ತೀನಿ ನಾನು, ಆ ಥರ ಏನು.
ಹ್ಮ್ ಸಿ ಸಿಗರೇಟ್ ಓಕೆ, ಚಟ ಅಲ್ಲ.
ಬಟ್ ಎಲ್ಲದು ಅದು ಫನ್ಗೋಸ್ಕರ, ಅದು ಎಲ್ಲೂ ಚಟ ಇಲ್ಲ.
ಎಸ್.
ಚಟ ಚಟ ಅಂತ ಇರೋದು ಒಂದೇ, ಈ ಫಿಲ್ಮ್ ಡೈರೆಕ್ಷನ್ ಮಾಡೋದು,
ಸಿನಿಮಾ ಕರೆಕ್ಟ್. ಹಾಂ, ಡೈರೆಕ್ಷನ್ ಮಾಡೋದು ಒಂದು ಚಟ.
ಸಿನಿಮಾ ಡೈರೆಕ್ಷನ್ ಮಾಡ್ಬೇಕನ್ನೋದು ಒಂದೇ ಚಟ ಅಷ್ಟೇನೆ, ಇನ್ನು ಬೇರೆ ಯಾವುದು ಚಟ ಅಂತ ಇಲ್ಲ.
ಹಾಂ ಹಾಂ ಹಾಂ
ಇನ್ನು ಮಿಕ್ಕಿದ್ದು ಪಾರ್ಟಿ ಮಾಡ್ತೀವಿ ಗೆಳೆಯರ ಜೊತೆ, ನಾನು ಪಾರ್ಟಿ ಮಾಡ್ತೀನಿ, ಅದೆಲ್ಲ ಕಾಮನ್.
ಹಾಂ
ಅದು ಅದು ಈಗೇನು ನಾನು ಡೈರೆಕ್ಟರ್ ಆದಾಗ ಬಂದಿರೋದಲ್ಲ, ನಾನು ಕಾಲೇಜ್ ಡೇಸಿಂದನೂ ಮಾಡ್ಕೊಂಬಂದಿದ್ದೀವಿ ಅದೆಲ್ಲ. ಅದೆಲ್ಲ ಅದು ಸೋಷಿಯಲ್ ಲೈಫಲ್ಲಿ ಅದು ಕಾಮನ್ ಆಗೋಗ್ಬಿಟ್ಟಿದೆ, ಅದರದ್ದೆಲ್ಲ ಏನಿಲ್ಲ. ಬಟ್ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನೋದು ಸಮಥಿಂಗ್ ಅದು ಎಲ್ಲರೂ, ಅದರಲ್ಲೂ ನಮ್ಮ ಇಂಡಸ್ಟ್ರಿನಲ್ಲಿ ನಮ್ಮ ನಾವು ಕಲೀಲೇಬೇಕದು.
ಹೌದು.
ಈಗ ನನಗೂ ಗೊತ್ತಿರಲಿಲ್ಲ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನೋದು.
ಹ್ಞೂ
ನಾನು ಹೇಳಿದ್ನಲ್ಲ, ದುಡ್ಡಿನ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಆಮೇಲೆ ಒದೆ ಬಿದ್ದ ಮೇಲೆ ಗೊತ್ತಾಗಿದ್ದು, ಇಲ್ಲ ಇದು ತುಂಬ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ. ನಾನು ಎಷ್ಟೇ ಒಳ್ಳೆಯವನಾಗಿದ್ರು ಬೇರೆ ಚಟ ಇಲ್ಲ ಏನಿಲ್ಲ ಅಂದರೂ ಯಾವುದೋ ಒಂದು ಟೈಮಲ್ಲಿ ನಾವು ಆಮೇಲೆ ಕೆಳಗೆ ಹೋದರೆ ಹೋದಂಗೆ ಅದು.
ಹೌದು.
ಅದರಲ್ಲೂ ನಮ್ಮ ಟೆಕ್ನಿಷಿಯನ್ಗಳ ಲೈಫ್ ಇದೆಯಲ್ಲ, ಅದು ತುಂಬ ಅನ್ಸರ್ಟನ್.
ಹ್ಞೂ
ಈಗ ಒಬ್ಬ ಹೀರೋ ನೀವು ಒಂದು ಹಿಟ್ ಸಿನಿಮಾ ಕೊಟ್ಟು ಐದು ವರ್ಷ ಆದರೂ ಅವ್ನು ಸರ್ವೈವ್ ಆಗಬಲ್ಲ ಒಬ್ಬ ಹೀರೋ.
ಹ್ಞೂ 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 ಎಸ್
ಫ್ಲಾಪ್ ಸಿನಿಮಾಗಳನ್ನೇ ಕೊಟ್ಕೊಂಡು ಐದು ವರ್ಷ ಆದಮೇಲೆ ಇನ್ನೊಂದು ಹಿಟ್ ಸಿನಿಮಾ ಕೊಟ್ಟರೆ ಇನ್ನು ಐದು ವರ್ಷ.
ಎಸ್ ಎಸ್
ಡೈರೆಕ್ಟ್ರಿಗೆ ಒಂದೇ ಒಂದು ಫ್ಲಾಪ್ ಸಿನಿಮಾ ಸಾಕು ಮನೆಗೆ ಹೋಗೋಕ್ಕೆ. ಒಂದು ಫ್ಲಾಪ್ ಸಿನಿಮಾ ಕೊಟ್ಟರೆ ಏ ಮುಗೀತು ಗುರು ಅಷ್ಟೇ ಒಂದು ಅಂತಾರೆ ಟೆಕ್ನಿಷಿಯನ್ಗಳಿಗೆ, ಅದರಲ್ಲೂ ಪರ್ಟಿಕ್ಯುಲರ್ಲಿ ಡೈರೆಕ್ಟರ್ಗಳಿಗೆ.
ಡೈರೆಕ್ಟ್ರಿಗೆ.
ಯಾಕೆಂದರೆ ಸಕ್ಸಸ್ಸನ್ನು ಫೇಲ್ಯೂರನ್ನು ತಲೆ ಡೈರೆಕ್ಟರ್ ತಲೆಗೆ ಬರುತ್ತೆ. ಈಗ ನಿಮ್ಗೆ ಅದು ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರಿಗೆ ಬರಲ್ಲ, ಒಬ್ಬ ಎಡಿಟ್ರಿಗೆ ಬರಲ್ಲ, ಒಬ್ಬ ಕ್ಯಾಮ್ರಾಮನ್ನಿಗೆ ಬರಲ್ಲ. ಅವನಿಗೆ ಸಕ್ಸಸ್ಗೂ ಅವನಿಗೂ ಸಂಬಂಧ ಇಲ್ಲ. ಸಕ್ಸಸ್ ಆದರೆ ಅವನಿಗೆ ಅವನು ಇನ್ನೂ ಎತ್ತರಕ್ಕೆ ಹೋಗ್ತಾನೆ. ಈಗ ಒಬ್ಬ ಕ್ಯಾಮ್ರಾಮನ್ನು ಅವ್ನು ಒಳ್ಳೆ ಸಿನಿಮಾಟೋಗ್ರಫಿ ಮಾಡಿದ್ದ ಅಂದರೆ ಆ ಪಿಕ್ಚರ್ ಸಕ್ಸಸ್ ಆದರೆ ಅವ್ನಿಗೆ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾನೆ.
ಹ್ಞೂ ಹ್ಞೂ
ಫಿಲ್ಮ್ ಫೇಲ್ಯೂರ್ ಆದ್ರೂ ಏನು ಮ್ಯಾಟ್ರ್ ಆಗಲ್ಲ ಅವನಿಗೆ. ಯಾರೋ ಒಬ್ರು ಏಯ್ ಕೆಲಸ ಅವ್ನ ಕೆಲಸ ಚೆನ್ನಾಗಿತ್ತಪ್ಪ, ಸಿನಿಮಾ ಫೇಲ್ಯೂರ್ಗೆ ಅವ್ನಿಗೆ ಏನು ಸಂಬಂಧ, ಅವ್ನಿಗೆ ಇನ್ನೊಂದು ಸಿನಿಮಾ ಸಿಗುತ್ತೆ.
ಹೌದು.
ಬಟ್ ಡೈರೆಕ್ಟ್ರಿಗೆ ಹಂಗಲ್ಲ, ಸೋತ್ರೆ ಅವನೇ ಕಾರಣ, ಈ ನನ್ನ ಮಗನೇ ಫ್ಲಾಪ್ ಮಾಡಿದ್ದು ಪಿಕ್ಚರ್ ಅಂತಾರೆ.
ಹೌದು.
ಸೊ ಹಂಗಾಗಿ ಸಕ್ಸಸ್ ಆಮೇಲೆ ಡೈರೆಕ್ಟರ್ ಕೈಯಲ್ಲೇ ಇರುತ್ತೆ ಕೂಡ ಅಲ್ವಾ, is the decision maker.
ಹಾಂ. ಹೌದು.
ಹಂಗಂತ ನಾವು ಎಸ್ಕೇಪ್ ಆಗೋಕ್ಕಾಗಲ್ಲ. ಫೇಲ್ಯೂರ್ ಆದರೆ ನಾನು ಕೇಳಬಾರ್ದಪ್ಪ ಅಂತ ಹೇಳೋಕ್ಕಾಗಲ್ಲ. ಸಕ್ಸಸ್ ಆದರೂ ನಾವೇ ಕಾರಣ, ಫೇಲ್ಯೂರ್ ಆದರೂ ನಾವೇ ಕಾರಣ, ಎರಡಕ್ಕೂ ನಿರ್ದೇಶಕನೇ ಕಾರಣ.
<laughs>
ಬಟ್ ಸಕ್ಸಸ್ಸನ್ನು ಎಲ್ಲರೂ ಹಂಚ್ಕೊಂಡ್ಬಿಡ್ತಾರೆ, ಫೇಲ್ಯೂರ್ ಮಾತ್ರ ಒಬ್ಬನಿಗೆ ಬಿಟ್ಟು ಹೋಗ್ತಾರೆ, ತಲೆ ಕಟ್ಬಿಟ್ಟು ಹೋಗ್ಬಿಡ್ತಾರೆ.
ಅವತ್ತು ಒಬ್ಬ ತಲೆ ಕಟ್ಬಿಡ್ತಾರೆ.
ಅದು ಗೊತ್ತಿರೋವಂಥದ್ದೇ, ಅದು ಏನು ಏನು ಮಾಡೋಕ್ಕಾಗಲ್ಲ ನಮ್ಗೆ. ಅದೆಲ್ಲ ಮುಂಚೆಯಿಂದನೂ ಗೊತ್ತಿರೋದ್ರ, ಅಂದರೆ ಡೈರೆಕ್ಟರ್ ಆಗಿ ಮುಂಚೆ ಗೊತ್ತಿರಲಿಲ್ಲ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್.
ಗೊತ್ತಿದ್ದಿದ್ರೆ ಮೋಸ್ಟ್ಲಿ ಡೈರೆಕ್ಟರ್ ಆಗ್ತಾ ಇರಲಿಲ್ಲ.
ಆಗ್ತದೆ. ಹಾಂ.
ಅವ್ರು ಹೇಳಿದ್ರಲ್ಲ ಹೀರೋ ಗೀರೋ ಹಾಕ್ಕೊಂಡು ಪರವಾಗಿಲ್ಲ ಅಂತ ಆ ಕಡೆ ಹೋಗ್ಬಿಡ್ತಾ ಇದ್ದೆ.
ಹಾಂ.
ನಮ್ಗೆ ಯಾವಾಗ ಫೇಲ್ಯೂರ್ ಎಲ್ಲ ನೋಡಿದಾಗಲೇ ಗೊತ್ತಾಗಿದ್ದು, ಓ ಇಷ್ಟೊಂದು ಒದ್ದಾಟ ಇದೆ ಇಲ್ಲಿ, ಸಕ್ಸಸ್ಸೇ ಇರೋಲ್ಲ ಯಾವಾಗಲೂ ಅಂತ.
ಹಾಂ.
ನಾವು ಸಕ್ಸಸ್ ಆಗೋಕ್ಕೆ ಮುಂಚೆ ಎಷ್ಟು ಒದ್ದಾಡಿದ್ರೂ ಪ್ರಾಬ್ಲಮ್ ಇಲ್ಲ, ಆದರೆ ಒಂದು ಸಾರಿ ಸಕ್ಸಸ್ ನೋಡಿ ಆಮೇಲೆ ಫೇಲ್ಯೂರ್ ನೋಡೋದಿದೆಯಲ್ಲ, ಅದು ತುಂಬ ಕಷ್ಟ.
ಹ್ಮ್ ಹ್ಮ್.
ಅದು ತುಂಬ.
ಅರಗಿಸ್ಕೊಳ್ಳೋದು.
ಆಮೇಲೆ ಅಲ್ಲಿ ಆ ಪೀರಿಯಡಲ್ಲಿ ಆಗೋ ಹ್ಯೂಮಿಲೇಷನ್ನು, ಅವಮಾನಗಳು. ಅವಮಾನ ಅಂದರೆ ಯಾರೂ ಬಂದು ನಮ್ಮನ್ನು ನೇರವಾಗಿ ಮಾಡಲ್ಲ, ಅದು ಸಂದರ್ಭಗಳೇ ಸಂದರ್ಭಗಳೇ ನಮಗೆ ಅದನ್ನೆಲ್ಲ ಅರ್ಥ ಮಾಡಿಸ್ತಾ ಹೋಗುತ್ತೆ.
ಅದು ಅದು ಫೀಲ್ ಫೀ ಫೀಲ್ ಆಗುತ್ತೆ ಅದು ಅಲ್ವಾ? ಅದು
ನಮ್ಮನ್ನ ಜನ ಹೆಂಗೆ ನೋಡ್ತಾರೆ, ಫೇಲ್ಯೂರ್ಲಿದ್ದಾಗ ನಮ್ಮನ್ನ, ಸಕ್ಸಸ್ಸಲ್ಲಿದ್ದಾಗ ನಮ್ಮನ್ನು ನೋ ಹೆಂಗೆ ನೋಡ್ತಾ ಇದ್ರು, ಅದೇ ಜನ ಫೇಲ್ಯೂರಲ್ಲಿ ನಮ್ಮನ್ನ ಹೆಂಗೆ ನೋಡ್ತಾ ಇದ್ದಾರೆ, ದುಡ್ಡಿದ್ದಾಗ ನಮ್ಮ ಜೊತೆ ಹೆಂಗೆ ಬಿಹೇವ್ ಮಾಡ್ತಾ ಇದ್ರು, ಮಾರ್ಕೆಟ್ ಇದ್ದಾಗ ಹೆಂಗೆ ಬಿಹೇವ್ ಮಾಡ್ತಾ ಇದ್ರು, ಮಾರ್ಕೆಟ್ ಇಲ್ಲದಲೇ ಇರುವಾಗ ಅದೇ ಜನ ಸೇಮ್ ವ್ಯಕ್ತಿಗಳು ನಮ್ಮನ್ನ ಹೆಂಗೆ ಟ್ರೀಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದೇ ಆವಾಗಲೇ ಗೊತ್ತಾಗೋದು.
ಆ ಆ ಗೆಳೆಯರೆಲ್ಲ ಈಗ ಇದ್ದ ಇದ್ದಾರಾ?
ಈಗಲೇ ಇದೆ, ಈಗಲೂ ಗೆಳೆಯರೇ.
ಅಲ್ಲ, ಆ ಸಾಲ ಕೊಡ್ತಾರೆ ಅಂತೇಳಿ ಹೇಳಿದ್ರಲ್ಲ ಅವ್ರನ್ನ ಈಗಲೂ ಇದ್ದಾರೆ?
ಹ್ಞೂ ಅದೇ ಅವರೇ, ಅವರೆಲ್ಲ ಅವ್ರನ್ನೆಲ್ಲ ಸೇರಿಸ್ಕೊಂಡೇ ನಾನು ಕಂಪ್ನಿ ಮಾಡಿದ್ದು.
ಆಹಾ!
ನನ್ನ ಕಂಪ್ನಿನಲ್ಲಿ ಈಗಲೂ ಪಾರ್ಟ್ನರ್ಸ್ ಅವರು.
ಏ ಸೂಪರ್ ಅಲ್ಲ?
ಹ್ಞೂ ಅದೇ ಅದೊಂದು ಅಂದರೆ ನಾವು ಅಂದ್ಕೊಂಡಂಗೆ ಒಂದು ಕಂಪ್ನಿ ದೊಡ್ಡದಾಗಿ ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಿದೆ.
ಹಾಂ.
ಅಂದರೆ ನಾನು ಕಂಪ್ನಿ ಮಾಡಬೇಕು ಅನ್ನೋ ಆಸೆ ಇದ್ದಿದ್ದೇ ಅವ್ರಿಗೋಸ್ಕರ.
ಓಕೆ. ಹ್ಮ್.
ಸೊ ನನ್ನ ಗೆಳೆಯರೆಲ್ಲ ಸೇರ್ಕೊಂಡು ಯಾವಾಗಲೂ ಜೊತೆಯಲ್ಲಿ ಹಂಗೆ ಇರಬೇಕು ಅಂತ ಕಂಪ್ನಿ ದೊಡ್ಡದು ಮಾಡಿಕೊಂಡು ಲೈಫ್ ಬೇರೆ, ಅವ್ರು ಬೇರೆ ಬೇರೆ ಕೆಲಸ ಮಾಡ್ತಾರೆ, ಅವ್ರಿಗೆ ಅವ್ರದ್ದೇ ಆದ ಜವಾಬ್ದಾರಿ ಇದೆ, ದುಡಿಮೆಗೆ ಅದು ಇದೆಲ್ಲ ಏನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್.
ಬಟ್ ಒಂದು ಡ್ರೀಮು, ನಾವು ನಾವು ಗೆಳೆಯರು ಸೇರಿ ಒಂದು ಕಂಪ್ನಿ ಮಾಡಬೇಕು, ಆ ಕಂಪ್ನಿ ದೊಡ್ಡದಾಗಿ ಬೆಳಿಬೇಕು, ಆ ಥರದ ಒಂದು ಡ್ರೀಮು ರಿಯಲೈಸ್ ಮಾಡ್ಕೊಳಕ್ಕೆ ಆಗಲಿಲ್ಲ.
ಅದೇ. ಹೌದು.
ಅದು ಕಲ್ಪ್ರಿಟ್ ಮೇಯ್ನ್ ನಾವೇ. ಪಾಪ ಅವ್ರದ್ದೇನಿಲ್ಲ, ಅವ್ರೇನು ಅವ್ರು ಇನ್ನೋಸೆಂಟ್ ಪೀಪಲ್ಲು. ನಾವೇನು ಹೇಳ್ತೀವಿ ಜೈ ಓಕೆ ಮಗ ಅಂತಾರೆ ಅಷ್ಟೇ ಅವರು.
<laughs> ಹೌದೌದು.
ಮಿಕ್ಕಿದ್ದೆಲ್ಲ ನಾವು ತಾನೇ ಮಾಡಬೇಕು. ಒಳ್ಳೆ ಪಿಕ್ಚರ್ ಮಾಡ್ತಾನೆ ಅಂತ ಅವ್ರು ಅಂದ್ಕೊಂಡಿದ್ರೆ, ನಾನು ಕೆಟ್ಟ ಪಿಕ್ಚರ್ ಮಾಡಿದ್ರೆ ಅವ್ರು ಏನು ಮಾಡ್ತಾರೆ ಪಾಪ, ಅವ್ರು ಬ್ಲೈಂಡಾಗಿ ನಂಬ್ತಾರೆ ನಾವು ಹೇಳೋದನ್ನ ಅಷ್ಟೇ, ಅವ್ರಿಗೆ ಗೊತ್ತಿರಲ್ವಲ್ಲ.
ಹೌದು ಹೌದು.
But still we are friends. ಅದ್ರದ್ದು ಅದ್ರದ್ದೆಲ್ಲ ಏನು ಸಮಸ್ಯೆ ಇಲ್ಲ. ಬೆಳಗ್ಗೆಯಿಂದ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೆಲಸ.
ಹ್ಮ್ ಹ್ಮ್.
ಈಗ ಪೋಸ್ಟ್ ಪ್ರೊಡಕ್ಷನ್ನು ತುಂಬ ಹೆಕ್ಟಿಕ್ ಇವಾಗೆಲ್ಲ, ಎಲ್ಲವೂ ಕುತ್ತಿಗೆಗೆ ಬಂದಾಗ ಬರುತ್ತೆ ಎಲ್ಲ.
ಹ್ಮ್ ಹ್ಮ್.
ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟು, ಬಡ್ಡಿ ಓಡ್ತಾ ಇರುತ್ತೆ. ಸೊ ಅಲ್ಲಿ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅಲ್ಲಿ ಎಷ್ಟು ಫಾಸ್ಟಾಗಿ ಮಾಡ್ತೀವೋ ಅಷ್ಟು ಸೇವಿಂಗ್ಸ್ ಇರುತ್ತೆ ಪ್ರೊಡ್ಯೂಸರ್ಗೆ. ಅಥವಾ ನನಗೊಂದು ದೊಡ್ಡ ಸ್ಟಾರ್ಗೆ ಒಂದು ಕಥೆ ಇದೆ ನನ್ನ ಹತ್ರ ಅಂದರೆ, ನಾನು ಹೋಗಿ ಹೇಳಿದಾಗ ಆ ಸ್ಟಾರ್ ಅವೈಲಬಲ್ ಇರಬೇಕಲ್ಲ. ನನ್ನ ಜೀವನ ನಡೆಸೋದಕ್ಕೆ ಮಿನಿಮಮ್ ಇಷ್ಟು ಬೇಕೇ ಬೇಕು. ಈಗ ನಾನು ಒಂದು ಒಂದು ವರ್ಷ ಒಂದೂವರೆ ವರ್ಷ ಈ ಫಿಲ್ಮ್ ಮಾಡ್ತೀನಿ ಅಂದರೆ ನನಗೆ ನನಗೆ ಗೊತ್ತು ಈಗ ನನಗೆ ಅಂದರೆ ಅವತ್ತಿನ ಸ್ಟ್ಯಾಂಡರ್ಡ್ಗೆ ನನ್ನ ಲೈಫ್ ಲೀಡ್ ಮಾಡೋದಕ್ಕೆ ಎಷ್ಟು ದುಡ್ಡು ಬೇಕು ಅನ್ನೋದು.
ಜೀವನ ಹೋಗೋದು.
ಪ್ರೊಡ್ಯೂಸರ್ಗೆ ಏಟ್ ಬಿದ್ದಾಗ ಅದರಲ್ಲಿ ಒಂದು ಅಂಶ ನಮಗೂ ಏಟ್ ಬೀಳುತ್ತಲ್ಲ, ಅದೇ ನಮ್ದು ಏನಾದ್ರು ಹೋಗುತ್ತೆ, ನಮ್ಮ ಬುಡಕ್ಕೆ ಬೆಂಕಿ ಬೀಳುತ್ತೆ ಅಂತ ಗೊತ್ತಾದ್ರೇ ಎಲ್ಲ ಎಚ್ಚರಿಕೆಯಿಂದ ಇರ್ತಾರೆ.
ಜಾಗ್ರತೆ. ಸರಿ.